ಧರ್ಮಸ್ಥಳದಲ್ಲಿ ಸಮಾಧಿ ಶೋಧ ಕಾರ್ಯ ನಡೀತಾ ಇದ್ದು, ಪಾಯಿಂಟ್ 1ರಲ್ಲಿ ಸಿಕ್ಕಿತ್ತು ಡೆಬಿಟ್ ಕಾರ್ಡ್, ಅಂದ್ರೆ ATM card ಸಿಕ್ಕಿತ್ತು. ಆ ATM card ಸಿಕ್ಕ ಮಹಿಳೆ ಜೀವಂತವಾಗಿದ್ದಾಳೆ. ನೆಲಮಂಗಲದ ಸುರೇಶ್ ಅನ್ನೋರ ಪ್ಯಾನ್ ಕಾರ್ಡ್ ಕೂಡ ಸಿಕ್ಕಿತ್ತು. ಸುರೇಶ್ ತಾಯಿ ಸಿದ್ದಲಕ್ಷ್ಮಮ್ಮ ಡೆಬಿಟ್ ಕಾರ್ಡ್ ಪತ್ತೆಯಾಗಿದೆ. ದಾಬಸ್ಪೇಟೆ ವೀರಸಾಗರ ನಿವಾಸಿ ಸುರೇಶ್ ಅನಾರೋಗ್ಯದಿಂದ ಪ್ಯಾನ್ ಕಾರ್ಡ್ ವಾರಸುದಾರ ತೀರ್ ಹೋಗಿರ್ತಾರೆ, ಡೆತ್ ಆಗಿರುತ್ತೆ. ಡೆಬಿಟ್ ಕಾರ್ಡ್ ಮೃತ ವ್ಯಕ್ತಿಯ ತಾಯಿಗೆ ಸೇರಿದ್ದು. ಬದುಕಿರೋ ಡೆಬಿಟ್ ಕಾರ್ಡ್ ವಾರಸುದಾರ ಮಹಿಳೆಯ ಮಗ ತೀರ್ ಹೋಗಿರ್ತಾರೆ. 2 ವರ್ಷದ ಹಿಂದೆ ಸುರೇಶ್ ಪೋಷಕರನ್ನ ಬಿಟ್ಟು ಹೋಗಿದ್ದ. 5 ತಿಂಗಳ ಹಿಂದೆ ಸುರೇಶ್ ಮೃತಪಟ್ಟಿದ್ದ. ದೂರುದಾರ ಗುರುತಿಸಿರೋ ಪಾಯಿಂಟ್ಗಳಲ್ಲಿ ಶೋಧ ನಡೆಸುವಾಗ ಡೆಬಿಟ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಸಿಕ್ಕಿರುತ್ತೆ. ಪ್ಯಾನ್ ಕಾರ್ಡ್ ವಾರಸುದಾರನ ಪತ್ತೆ ಆಗಿದೆ. ಸೊ ಮನೆ ಬಿಟ್ಟು ಹೋಗಿದ್ದ ಸುರೇಶ್ 2 ವರ್ಷದ ಹಿಂದೆ ಹೋಗಿರ್ತಾರೆ, 6 ತಿಂಗಳ ಹಿಂದೆ ಮೃತರಾಗಿರ್ತಾರೆ. ಅವರ ಪ್ಯಾನ್ ಕಾರ್ಡ್ ಸಿಕ್ಕಿರುತ್ತೆ. ಅದನ್ನ ಚೆಕ್ ಮಾಡಿದಾಗ ಮೃತ ಸುರೇಶ್ ಸುದ್ದಿ ಗೊತ್ತಾಗುತ್ತೆ. ಅವರ ತಾಯಿ ಸಿದ್ದಲಕ್ಷ್ಮಮ್ಮ ಡೆಬಿಟ್ ಕಾರ್ಡ್ ಸಿಗುತ್ತೆ. ಅವರು ಇನ್ನೂ ಜೀವಂತವಾಗಿದ್ದಾರೆ. ಅಂದ್ರೆ ಮಗ ತೀರ್ ಹೋಗಿರ್ತಾರೆ 6 ತಿಂಗಳ ಹಿಂದೆ, ಜೀವಂತವಾಗಿದ್ದಾರೆ ಸಿದ್ದಲಕ್ಷ್ಮಮ್ಮ. ಇವರಿಬ್ಬರ ಒಂದು ಪ್ಯಾನ್ ಕಾರ್ಡ್, ಮಗನ ಪ್ಯಾನ್ ಕಾರ್ಡ್ ಸಿಕ್ಕಿರುತ್ತೆ, ತಾಯಿಯ ಡೆಬಿಟ್ ಕಾರ್ಡ್ ಸಿಕ್ಕಿರುತ್ತೆ. ಎಸ್, ಎಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಈ ಪ್ಯಾನ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ನ ಬಗ್ಗೆ ಹಲವರು ಸಂಶಯಗಳನ್ನ ವ್ಯಕ್ತಪಡಿಸಿದ್ರು. ಅದರಲ್ಲಿ ಲಕ್ಷ್ಮಮ್ಮ ಅಂತ ಇದೆ, ಚೆಕ್ ಮಾಡಿ ಅಂತ ಕೂಡ ಹೇಳಿದ್ರು. ಈಗ ಸಿದ್ದಲಕ್ಷ್ಮಮ್ಮ ಜೀವಂತವಾಗಿದ್ದಾರೆ, ಜೊತೆಗೆ ಪ್ಯಾನ್ ಕಾರ್ಡ್ ಯಾರದ್ದು ಅನ್ನೋದು ಗೊತ್ತಾಗಿದೆ. ಅಟ್ the same time ನಮ್ಮ FSL ತಜ್ಞರು ಹೇಳೋ ಪ್ರಕಾರ ಐಡೆಂಟಿಫಿಕೇಶನ್ ತುಂಬಾ ಇಂಪಾರ್ಟೆಂಟ್. ಈ ಹಿನ್ನೆಲೆಯಲ್ಲಿ SIT ಏನ್ ಮಾಡ್ತಾ ಇದೆ, ಯಾವ ರೀತಿ ತನಿಖೆ ಮಾಡ್ತಾ ಇದೆ?
ಭಾವನಾ, ಈ ಒಂದು ಪರ್ಟಿಕ್ಯುಲರ್ ಪ್ರಕರಣ ಅಂದರೆ ಪಾಯಿಂಟ್ ನಂಬರ್ 1ರಲ್ಲಿ SIT ಕೈಗೊಂಡ ತನಿಖೆಗಳನ್ನು ನಾವು ನೋಡ್ತಾ ಹೋದರೆ ಅವರ ತನಿಖೆಗಳು ಬಹಳ ಆಳವಾಗಿ ಹೋಗ್ತಾ ಇದೆ ಮತ್ತು ಪಾರದರ್ಶಕತೆ ಎಲ್ಲೂ ಕೂಡ ಅನುಮಾನಗಳನ್ನು ಉಳಿಸದೆ ಮುಂದುವರಿಯುವಂಥ ಪ್ರಕ್ರಿಯೆಗಳನ್ನು ಅವರು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು. ಯಾಕಂದರೆ ಒಂದನೇ ಪಾಯಿಂಟ್ನಲ್ಲಿ ಸಿಕ್ಕಿರುವಂಥದ್ದು ಈ ಪ್ಯಾನ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್. ಆರಂಭದಲ್ಲಿ ಆ ಪ್ಯಾನ್ ಕಾರ್ಡ್ನಲ್ಲಿ ಬಹಳ ಕ್ಲೋಸ್ ಆಗಿ ಅವರು ಸುರೇಶ್ ಅವರ ಕುಟುಂಬವನ್ನು ರೀಚ್ ಆಗ್ತಾರೆ. ಬೆಂಗಳೂರಿನ ಅವರ ಕುಟುಂಬ, ಸುರೇಶ್ ಅವರ ನೆಲಮಂಗಲದ ಫ್ಯಾಮಿಲಿ ಏನಿದೆ ಅದನ್ನು ಅವರು ನೇರವಾಗಿ ಹೋಗಿ ರೀಚ್ ಆಗ್ತಾರೆ. ಅಲ್ಲಿ ರೀಚ್ ಆದಂಥ ಸಂದರ್ಭದಲ್ಲಿ ಆರಂಭದಲ್ಲಿ ಆತ 2025ರಲ್ಲಿ ಮಾರ್ಚ್ನಲ್ಲಿ ಜಾಂಡಿಸ್ನಿಂದ ಸತ್ತಿರುವಂಥದ್ದು ಅವರಿಗೆ ಕ್ಲಿಯರ್ ಆಗಿ ಕ್ಲಾರಿಟಿ ಸಿಗುತ್ತೆ. ಆ ಬಗ್ಗೆ ನಮಗೆ SIT ಮೂಲಗಳು ಆಗಲೇ ಮಾಹಿತಿಯನ್ನು ಕೊಟ್ಟಿತ್ತು. ಆ ಬಳಿಕ ಆ ಒಂದು ರೂಪೇ ಡೆಬಿಟ್ ಕಾರ್ಡ್ ಏನಿತ್ತು ಅದರ ಮಾಹಿತಿಗಳ ಸಂಗ್ರಹಕ್ಕೆ ಇಳಿದಂಥ ಸಂದರ್ಭದಲ್ಲೂ ಕೂಡ ಮತ್ತೆ ಅದು ಹೋಗಿ ತಲುಪಿರುವಂಥದ್ದು ಅದೇ ಜಾಗಕ್ಕೆ. ಅಂದ್ರೆ ಯಾವ ಸುರೇಶ್ ಅನ್ನುವಂಥ ವ್ಯಕ್ತಿ ತೀರ್ಕೊಂಡಿರ್ತಾರೋ ಆ ಸುರೇಶರ ತಾಯಿ ಈಗಲೂ ಕೂಡ ಜೀವಂತವಾಗಿದ್ದಾರೆ, ದೇವಲಕ್ಷ್ಮಮ್ಮ ಅನ್ನುವಂಥವ್ರು. ಅವರ ಹೆಸರಿನಲ್ಲಿರುವಂಥ ಡೆಬಿಟ್ ಕಾರ್ಡ್ ಅದು. ಹಾಗಾಗಿ ಆ ಮಗನ ಜೊತೆಯಲ್ಲಿದ್ದಂಥ ಡೆಬಿಟ್ ಕಾರ್ಡ್ ಅಲ್ಲಿಗೆ ತಲುಪಿದೆ ಅನ್ನುವಂಥದ್ದು ಮತ್ತು ಅದು ಅಲ್ಲಿಗೆ ಹೇಗೆ ತಲುಪಿದೆ ಅನ್ನುವಂಥದ್ರ ತನಿಖೆ ಮತ್ತೆ ನಡಿಬೇಕು ಮತ್ತು ಅದು ಎರಡನೇ ಆಂಗಲ್ ಮತ್ತು ಎರಡನೇ ಅಧ್ಯಾಯ ಕೂಡ ಹೌದು. ಆದರೆ ಈವರೆಗೂ ಕೂಡ ಅಲ್ಲಿ ಮೃತದೇಹಗಳು ಅವರಿಗೆ ಸಂಬಂಧಪಟ್ಟ ಮೃತದೇಹಗಳು ಅಲ್ಲ ಅನ್ನುವಂಥದ್ದು ಒಂದು ಕ್ಲಿಯಾರಿಟಿ ಸಿಕ್ಕಿದೆ. ಹಾಗಾಗಿ ಈ ವಿಚಾರದಲ್ಲಿ ಅವರ ತನಿಖೆಯ ಆಯಾಮಗಳನ್ನು ನಾವು ಬಹಳ ಡೀಪ್ ಆಗಿ ಹೋಗಿ ಅವರು ನಡೆಸ್ತಾ ಇರುವಂಥ ತನಿಖೆಯ ಆಯಾಮಗಳೇನಿದೆ ಅದು ನಿಜಕ್ಕೂ ಕೂಡ ಬಹಳ ಗಮನಾರ್ಹವಾದಂಥದ್ದು. ಇನ್ನು ಈ ಒಂದು ಪ್ರಕರಣದಲ್ಲಿ ಗುರುತು ಪತ್ತೆ ಹಚ್ಚುವಂಥದ್ದು ಅಂದ್ರೆ ಈಗಾಗಲೇ DNAಗೆ ಕಳಿಸ್ತಾರೆ. DNAಗಳನ್ನು ನಮ್ಮ ಭಾರತ ಆ DNA match sample ಸಿಕ್ಕಿದ ತಕ್ಷಣ ಮೊದಲಿಗೆ ಮಾಡುವಂಥದ್ದು ಇಲ್ಲಿ ಯಾರಾದರೂ ದೂರುದಾರರಿದ್ದಾರೆ. ಆಗ ಅನನ್ಯ ಭಟ್ ಪ್ರಕರಣದಲ್ಲಿ ಒಬ್ಬರು ಅವರ ತಾಯಿ ಸುಜಾತ ಭಟ್ ದೂರುದಾರರಿದ್ದಾರೆ. ಅವರ ಬ್ಲಡ್ ಸ್ಯಾಂಪಲ್ ಪಡೆದು ಅದರ DNA ಅನ್ನ ಇದಕ್ಕೆ ಮ್ಯಾಚ್ ಮಾಡುವಂಥ ಪ್ರಕ್ರಿಯೆ ಒಂದು ಪಾರ್ಟ್. ಅದರ ಜೊತೆಗೆ ಈಗ ಸಹಾಯವಾಣಿ ಕೂಡ ತೆರೆದಿದೆ, ಯಾರಾದ್ರೂ ಆ ರೀತಿಯಾಗಿ ಬಂದಿದ್ರೆ ಅವರ DNAಗಳ ಜೊತೆ ಮ್ಯಾಚ್ ಮಾಡಬಹುದು. ಅದರ ಜೊತೆಗೆ ಕರ್ನಾಟಕ ಸೇರಿದಂತೆ ಭಾರತದ ಕ್ರೈಮ್ ರೆಕಾರ್ಡ್ ಬ್ಯೂರೋಗಳೇನಿದೆ ಅದರಲ್ಲೂ ಕೂಡ ಒಂದಷ್ಟು ಮಾಸ್ ಡಾಟಾಗಳಿರುತ್ತೆ, ಅಂದ್ರೆ ಮಾಸ್ DNA ಡಾಟಾಗಳಿರುವಂಥದ್ದು. ಆ ಮಾಸ್ DNA ಡಾಟಾಗಳ ಜೊತೆಗೆ ಇದನ್ನು ಮ್ಯಾಚ್ ಮಾಡುವ ಪ್ರಕ್ರಿಯೆಗಳು ನಡೆಯುತ್ತೆ. ದೇಶಾದ್ಯಂತ ಇರುವಂತಹ ಅಷ್ಟು DNAಗಳಲ್ಲಿ ಇದರ ಮಾಸ್ ಡಾಟಾವನ್ನು ಮ್ಯಾಚ್ ಮಾಡಿದಾಗ ಎಲ್ಲಾದರೂ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಸಿಕ್ಕಿದರೆ, ಇದಕ್ಕೆ ಸಂಬಂಧಪಟ್ಟಂಥದ್ದು ಯಾವುದಾದ್ರೂ ಕ್ರೋಢೀಕರಣ ಆಗಿದ್ದರೆ ಆಗ ತನಿಖೆಗೆ ಮತ್ತಷ್ಟು ಜೀವ ಬರುವಂಥದ್ದು.
ರೈಟ್,
ಒಂದು ವೇಳೆ ಅದು ಯಾವುದೂ ಕೂಡ ಇಲ್ಲ ಅಂದ್ರೆ ಮತ್ತೆ ಅವರು ಬೇರೆ ಬೇರೆ ರೀತಿಯ ತನಿಖೆಗಳನ್ನು ಇಲ್ಲಿನ ನಾಪತ್ತೆ ಕೇಸ್ಗಳನ್ನು ಹಿಡಿದುಕೊಂಡು ಅವರು ಮಾಡಬೇಕಾಗುವಂತಹ ಅನಿವಾರ್ಯತೆಗಳಿರುವಂಥದ್ದು.
ಎಸ್ ಭರತ್ರಾಜ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.